ಯಾವ ಹೂವು ಯಾರ ಮುಡಿಗೋ ಭಾಗ 117. ಲಿಲ್ಲಿ ನೀತು ಇದ್ದಲ್ಲಿಗೆ ಬಂದು, ಒಂದು ಎಮರ್ಜೆನ್ಸಿ ಕೇಸ್ ಬಂದಿದೆ, ಪಾಪ ಕಣೆ, 5 ವರ್ಷದ ಮಗು, ಮನೆ ಮುಂದೆ ಆಟ ಆಡ್ತಿರ್ಬೇಕಾದ್ರೆ ಯಾರೋ ಬೈಕಲ್ಲಿ ಕುತ್ಕೊಂಡು ಹೋಗ್ಬಿಟ್ಟಿದ್ದಾನೆ, ತಲೆಗೆ ತುಂಬ ಪೆಟ್ಟಾಗಿದೆ, ಬ್ಲಡ್ ತುಂಬ ಹೋಗಿದೆ, ಬ್ಲಡ್ ಗ್ರೂಪ್ ಎ ನೆಗೆಟಿವ್ ಸಿಗ್ತಿಲ್ಲ, ಪಾಪ ಕಣೆ, ಅವರ ಅಪ್ಪ ಅಮ್ಮನ ಗೋಳು ನೋಡೋಕ್ಕಾಗ್ತಿಲ್ಲ, ನಂದು ಅದೇ ಬ್ಲಡ್ ಗ್ರೂಪ್ ಆಗಿದ್ರೆ ನಾನೇ ಕೊಡ್ತಿದ್ದೆ ಎಂದಾಗ ನೀತು, ಅಕ್ಕ ಟೆನ್ಷನ್ನಲ್ಲಿ ನನ್ನ ಬ್ಲಡ್ ಗ್ರೂಪ್ ಕೂಡ ಮರ್ತ್ಬಿಟ್ಟಿಯಾ, ನಂದು ಕೂಡ ಎ ನೆಗೆಟಿವ್, ಮೊದಲು ಅವರು ಎಲ್ಲಿದ್ದಾರೆ ಹೇಳು, ಅವರಿಗೆ ಇನ್ಫಾರ್ಮ್ ಮಾಡಿ ಬೇಗ ಬ್ಲಡ್ ಡೊನೇಟ್ ಮಾಡ್ತೀನಿ. ಲಿಲ್ಲಿ, ಅಯ್ಯೋ ನನ್ನ ಬುದ್ಧಿಗೆ ಇದು ಹೊಳಿಲಿಲ್ಲ, ಇಷ್ಟೊತ್ತು ಟೈಮ್ ವೇಸ್ಟ್ ಮಾಡಿಬಿಟ್ಟೆ, ಅವರು ಎಮರ್ಜೆನ್ಸಿ ವಾರ್ಡ್ನಲ್ಲಿದ್ದಾರೆ, ಬೇಗ ಹೋಗು ಎಂದಾಗ ನೀತು ತಡ ಮಾಡದೆ ಎಮರ್ಜೆನ್ಸಿ ವಾರ್ಡ್ಗೆ ಬಂದಳು. ಅಲ್ಲಿ ನಿತಿನ್ ಮಗುಗೆ ಟ್ರೀಟ್ ಮಾಡ್ತಿದ್ದ. ಮಗುವಿನ ಪರಿಸ್ಥಿತಿ ನೋಡಿ ನೀತುಗೆ ನೋವಾಯಿತು. ನಿತಿನ್ನ ನೋಡಿ ಒಂದು ಕ್ಷಣ ಭಯ ಕೂಡ ಆಯಿತು. ಆದರೆ ಅವಳು ಧೈರ್ಯ ಮಾಡಿ ನಿತಿನ್ ಬಳಿ ಬಂದು, ಸರ್ ನನ್ನ ಬ್ಲಡ್ ಗ್ರೂಪ್ ಎ ನೆಗೆಟಿವ್, ನಾನೇ ಬ್ಲಡ್ ಕೊಡ್ತೀನಿ ಎಂದಾಗ ನಿತಿನ್ ಆಶ್ಚರ್ಯದಿಂದ ನೀತು ಕಡೆ ನೋಡಿದ. ಅವಳ ಮುಖದಲ್ಲಿ ಗಾಬರಿ, ಭಯ, ಅನುಕಂಪ ಜೊತೆಗೆ ಅವಳ ಸೌಂದರ್ಯ ಎಲ್ಲವೂ ಸೇರಿ ಅವನನ್ನು ಒಂದು ಕ್ಷಣ ಮಂತ್ರ ಮುಗ್ಧನನ್ನಾಗಿಸಿತು. ಅವಳ ಒಳ್ಳೆಯ ಮನಸ್ಸಿಗೆ ತಾನು ಸೋತವನಂತೆ ಅವನಿಗೆ ಭಾಸವಾಯಿತು. ಕೆಲವು ಕ್ಷಣ ಮೈಮರೆತು ನಿಂತ ಅವನಿಗೆ ಆ ಮಗುವಿನ ನೋವಿನ ಕೂಗು ಎಚ್ಚರಿಸಿತು. ಅವನು ತಕ್ಷಣ, ಕಮಾನ್ ಕ್ವಿಕ್, ಬೇಗ ಹೋಗಿ ಬ್ಲಡ್ ಕೊಡಿ ಎಂದ. ನೀತು ಬ್ಲಡ್ ಕೊಟ್ಟು ಬಂದಳು. ಕೆಲವು ಪ್ರೋಸೆಸ್ಗಳ ನಂತರ ಅದನ್ನು ಮಗುವಿಗೆ ನೀಡಲಾಯಿತು. ಮಗುವಿನ ಪ್ರಾಣನ ಉಳಿಸಿದ ಪುಣ್ಯ ನೀತುಗೆ ಸಿಕ್ತು. ಅದೇ ಕಾರಣದಿಂದ ನಿತಿನ್ಗೆ ನೀತು ಮೇಲೆ ಪ್ರೀತಿಯಾಗಬಹುದಾ ಕಾದು ನೋಡಬೇಕು. ನೀತು ಬ್ಲಡ್ ಕೊಟ್ಟು ಬಂದವಳು ತನ್ನ ಕೆಲಸ ಮುಂದುವರಿಸಿದಳು. ಸ್ವಲ್ಪ ಸಮಯದಲ್ಲೇ ತಲೆ ಸುತ್ತಿದಂತಾಗಿ ನೆಲದ ಮೇಲೆ ಬಿದ್ದವಳನ್ನು ಅಲ್ಲೇ ಇದ್ದ ವಾರ್ಡ್ ಬಾಯ್ಗಳು ಬೆಡ್ ಮೇಲೆ ಮಲಗಿಸಿದರು. ವಿಷಯ ತಿಳಿದ ಲಿಲ್ಲಿ ನೀತು ಬಳಿಗೆ ಬಂದವಳು, ಯಾಕೆ ನೀತು, ಏನಾಗಿದೆ ನಿನಗೆ? ನೀನೊಬ್ಬಳು ನರ್ಸ್, ಬ್ಲಡ್ ಕೊಟ್ಟ ಮೇಲೆ ಸ್ವಲ್ಪ ಸಮಯ ರೆಸ್ಟ್ ತಗೋಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ಪ್ರಾಣ ಉಳಿಸಿರೋ ನೀನು ನಿನಗೆ ತೊಂದರೆ ತಂದುಕೊಳ್ಳೋ ಕೆಲಸ ಮಾಡ್ತಿದ್ಯಲ್ಲ, ಅಟ್ಲೀಸ್ಟ್ ಯಾರಿಗಾದರೂ ಹೇಳಿ ಜ್ಯೂಸ್ನಾದರೂ ತರಿಸ್ಕೊಳ್ಳೋಕ್ಕೆ ಗೊತ್ತಾಗಲ್ವಾ ಎಂದು ಒಂದೇ ಸಮನೆ ಬೈಯುತ್ತಿದ್ದವಳನ್ನು ತಡೆದ ನೀತು, ಅಕ್ಕ ಪ್ಲೀಸ್ ಬೈಬೇಡ, ಸರಿ ಜ್ಯೂಸ್ ತರಿಸಿಕೊಡು ಎಂದು ಕೇಳಿದಳು. ಅಷ್ಟರಲ್ಲಿ ಆಗಲೇ ಲಿಲ್ಲಿ ಜ್ಯೂಸ್ ತರಲು ಹೇಳಿದ್ದಳು. ಒಬ್ಬ ಜ್ಯೂಸ್ ತಂದು ನೀತುಗೆ ಕೊಟ್ಟ. ಜ್ಯೂಸ್ ಕುಡಿದ ನೀತು ಆಯಾಸವಾದವಳಂತೆ ಮಲಗಿದಳು. ವಿಷಯ ತಿಳಿದ ನಿತಿನ್ ನೀತು ಇದ್ದಲ್ಲಿಗೆ ಬಂದ. ಕಣ್ಣು ಮುಚ್ಚಿ ಮಲಗಿದ್ದ ಅವಳನ್ನು ಪರೀಕ್ಷೆ ಮಾಡಿ ಲಿಲ್ಲಿಯನ್ನು, ಸಿಸ್ಟರ್ ಡ್ರಿಪ್ಸ್ ಹಾಕಿ, ತುಂಬ ಸುಸ್ತಾಗಿದ್ದಾಳೆ ಅನ್ಸುತ್ತೆ, ಇವಳಿಗೆ HB percentage ಕಮ್ಮಿ ಇತ್ತಂತೆ, ಬೇಡ ಅಂದರೂ ಬ್ಲಡ್ ಕೊಟ್ಟಿದ್ದಾಳೆ, please take care of her, ನಾನು ಮಗುವಿನ ಕಂಡೀಷನ್ ನೋಡಿಕೊಂಡು ಬರ್ತೀನಿ ಎಂದಾಗ ಲಿಲ್ಲಿ, ಮಗು ಇನ್ನ ಅಪಾಯದಿಂದ ಹೊರಗೆ ಬಂದಿಲ್ವಾ? ಮಗು ಕಂಡೀಷನ್ ಹೇಗಿದೆ ಸರ್ ಎಂದಳು. ನಿತಿನ್, ಮಗು ಕಂಡೀಷನ್ ಸುಧಾರಿಸಿದೆ, now he is out of danger, ಆದರೆ ಇನ್ನು 48 ಅವರ್ಸ್ ಅಬ್ಸರ್ವೇಷನಲ್ಲಿ ಇರಬೇಕು ಎಂದವನು ಅವಸರದಲ್ಲಿ ಹೊರಗೆ ಹೋದ. ಲಿಲ್ಲಿ ನೀತುಗೆ ಡ್ರಿಪ್ಸ್ ಹಾಕಿ ಅವಳ ಬಳಿಯಿದ್ದ ಚೇರ್ನಲ್ಲಿ ಕುಳಿತಳು. ನಿತಿನ್ ಮಗುವಿನ ಹತ್ತಿರ ಬಂದು ಮತ್ತೊಮ್ಮೆ ಪರೀಕ್ಷೆ ಮಾಡಿ ಆ ಮಗುವಿನ ಆರೋಗ್ಯ ಸುಧಾರಿಸಿದೆ ಎಂದು ಅರಿತುಕೊಂಡ ನಂತರ ಅಲ್ಲಿದ್ದ ನರ್ಸ್ ಕರೆದು, ನೋಡಿ ಮಗು ಚೇತರಿಸಿಕೊಂಡಿದೆ, ಇನ್ನು 48 ಗಂಟೆ ಅಬ್ಸರ್ವೇಷನಲ್ಲಿ ಇರಬೇಕು, ನೀವು ಇಲ್ಲಿದ್ದು ಚೆನ್ನಾಗಿ ನೋಡಿಕೊಳ್ಳಿ, ಮಗುವಿನ ತಂದೆ ತಾಯಿ ಬಿಟ್ಟರೆ ಬೇರೆ ಯಾರನ್ನೂ ಒಳಗಡೆ ಬಿಡಬೇಡಿ, ಏನಾದರೂ ಎಮರ್ಜೆನ್ಸಿ ಇದ್ದರೆ ನನ್ನನ್ನು ಕರೆಯಿರಿ, ಬಿ ಕೇರ್ಫುಲ್ ಎಂದು ಹೇಳಿ ಅವಸರವಾಗಿ ನೀತು ಇದ್ದ ವಾರ್ಡ್ಗೆ ಬಂದ. ನೀತು ಕಣ್ಮುಚ್ಚಿ ಮಲಗಿದ್ದಳು. ನಿತಿನ್ ಲಿಲ್ಲಿ ಬಳಿ ಬಂದು, ಸಿಸ್ಟರ್ ನೀತುಗೆ ಎಚ್ಚರ ಆಗಿಲ್ವಾ ಎಂದ ಗಾಬರಿಯಲ್ಲಿ. ಆಗ ಲಿಲ್ಲಿ, ಇಲ್ಲ ಸರ್, ತುಂಬ ಸುಸ್ತಾಗಿದೆ ಅನ್ಸುತ್ತೆ, ಅದಕ್ಕೆ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾಳೆ, ಇನ್ನೊಂದು ಡ್ರಿಪ್ಸ್ ಹಾಕ್ಲಾ ಸರ್ ಎಂದಳು. ನಿತಿನ್, ಹಾಕಿ, ಹಾಗೆ ಎಚ್ಚರ ಆದಮೇಲೆ ನನ್ನನ್ನು ಕರೀರಿ ಎಂದು ಅಲ್ಲಿಂದ ಹೊರಗೆ ಹೋದವನು ತನ್ನ ಚೇಂಬರ್ಗೆ ಬಂದು ಕುಳಿತ. ಆಗ ಅಲ್ಲಿಗೆ ಬಂದ ಮಗುವಿನ ತಂದೆ ನಿತಿನ್ಗೆ ಕೈ ಮುಗಿಯುತ್ತಾ, ಡಾಕ್ಟರ್ ನಿಮಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ, ಅದು ತುಂಬ ಸಣ್ಣ ಪದ. ಮದುವೆಯಾಗಿ 15 ವರ್ಷಕ್ಕೆ ಹುಟ್ಟಿರೋದು ನಮ್ಮ ಮಗ. ನನ್ನ ಹೆಂಡತಿಗೆ ಮತ್ತೆ ಮಕ್ಕಳಾಗೋದು ಕಷ್ಟ ಅಂತ ಹೇಳಿದ್ರು. ನಮಗಿರೋದು ಒಬ್ಬನೇ ಮಗ. ಇವತ್ತು ಅವನಿಗೆ ಏನಾದರೂ ಆಗಿದ್ರೆ ನಾನು ನನ್ನ ಹೆಂಡತಿ ಇಬ್ಬರೂ ಬದುಕ್ತಿರ್ಲಿಲ್ಲ. ನೀವು ಉಳಿಸಿರೋದು ನನ್ನ ಮಗನ ಪ್ರಾಣ ಮಾತ್ರ ಅಲ್ಲ, ನನ್ನ ಮತ್ತು ನನ್ನ ಹೆಂಡತಿ ಪ್ರಾಣ ಕೂಡ ಉಳಿಸಿದ್ದೀರಾ. ನಮಗೆ ನಮ್ಮ ಜೀವನ ಉಳಿಸಿಕೊಟ್ಟಿದ್ದೀರಾ. ಅದು ಅಲ್ಲದೆ ನನ್ನ ಮಗನಿಗೆ ಬ್ಲಡ್ ಸಿಗೋದು ಕೂಡ ತುಂಬ ಕಷ್ಟ. ಅಂಥದ್ರಲ್ಲಿ ನಮಗೆ ತೊಂದರೆ ಕೊಡದೆ ಅರೇಂಜ್ ಮಾಡಿದ್ದೀರಾ. ನಾವು ಈ ಜನ್ಮದಲ್ಲಿ ನಿಮ್ಮ ಋಣ ತೀರಿಸೋಕೆ ಆಗಲ್ಲ ಸರ್ ಎಂದವನು ನಿತಿನ್ ಕಾಲಿಗೆ ಬೀಳಲು ಬಂದಾಗ ನಿತಿನ್, ಅಯ್ಯೋ ಸರ್, ಹೀಗೆಲ್ಲ ಮಾಡಿ ನನ್ನನ್ನು ಮುಜುಗರ ಪಡಿಸಬೇಡಿ. ನಾನು ನಿಮಗಿಂತ ಚಿಕ್ಕವನು, ದೊಡ್ಡೋರು ಚಿಕ್ಕವರ ಕಾಲ್ಗೆ ಬೀಳಬಾರದು. ನಾನು ನನ್ನ ಕರ್ತವ್ಯ ಮಾಡಿದೆ ಅಷ್ಟೇ, ಇದರಲ್ಲಿ ನನ್ನ ಹೆಗ್ಗಳಿಕೆ ಏನೂ ಇಲ್ಲ. ಟೈಮ್ಗೆ ಸರಿಯಾಗಿ ನಿಮ್ಮ ಮಗನಿಗೆ ಅವಶ್ಯಕತೆ ಇದ್ದ ಬ್ಲಡ್ ಕೊಟ್ಟಿದ್ದು ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡ್ತಿರೋ ನರ್ಸ್. ನಿಜ ಹೇಳಬೇಕು ಅಂದರೆ ನಿಮ್ಮ ಮಗನ ಜೀವ ಉಳಿಸಿದ್ದು ಅವಳೇ ಎಂದ ಅಭಿಮಾನದಿಂದ. ಆಗ ಮಗುವಿನ ತಂದೆ, ಸರೀಗ ಅವರು ಎಲ್ಲಿದ್ದಾರೆ ಹೇಳಿ, ಅವರಿಗೆ thanks ಹೇಳಬೇಕು. ನಿತಿನ್, ಬೇಡ ಸರ್, ಅವರು ಸುಸ್ತಾಗಿದ್ದಾರೆ, ಈಗ ಅವರನ್ನು ಡಿಸ್ಟರ್ಬ್ ಮಾಡೋದು ಬೇಡ. ಅವರು ಆರಾಮಾದ ಮೇಲೆ ನಾನೇ ನಿಮ್ಮ ಹತ್ರ ಕರ್ಕೊಂಡು ಬರ್ತೀನಿ ಎಂದಾಗ ಸರಿ ಸರ್, ಪ್ಲೀಸ್, ಅವರು ಯಾರು ಅಂತ ನಾನು ನೋಡಬೇಕು. ಆಕೆಗೂ ಕೂಡ ಧನ್ಯವಾದ ಹೇಳಬೇಕು ಸರ್. ನನ್ನ ಮಗನಿಗೆ ಮಾತ್ರ ಅಲ್ಲ, ನಮಗೂ ಪುನರ್ಜನ್ಮ ಕೊಟ್ಟ ಮಹಾತಾಯಿ ಅವರು ಎಂದು ಹೇಳಿ ಕ್ಯಾಬಿನ್ನಿಂದ ಹೊರಗೆ ಹೋದ. ನಿತಿನ್ ತನ್ನಷ್ಟಕ್ಕೆ ತಾನೇ, ಯಾವ ಗುಣ ನೋಡಿ ನಾನು ಸಾನ್ವಿ ಅವರನ್ನು ಇಷ್ಟಪಟ್ಟಿದ್ದು ಅದೇ ಗುಣ ನೀತುಗೂ ಇದೆ. ಆದರೆ ಎಲ್ಲೋ ಒಂದೆರಡು ಬಾರಿ ನೋಡಿದ ಅವರಲ್ಲಿ ಒಳ್ಳೆ ಗುಣನ ನಾನು ಗುರುತಿಸಿದೆ. ಆದರೆ ಯಾವಾಗಲೂ ನನ್ನ ಕಣ್ಣೆದುರಿಗೆ ಇದ್ದ ನೀತು ಒಳ್ಳೆತನ ನನಗೆ ಕಾಣಿಸಲಿಲ್ಲ. ಒಳ್ಳೆಯತನ ಅವಳಲ್ಲಿ ಇದ್ದರೆ ಸಾಲದು, ಅವಳನ್ನು ನೋಡೋ ನಮ್ಮ ಮನಸ್ಸಲ್ಲೂ ಕೂಡ ಒಳ್ಳೆಯತನ ಇರಬೇಕು. ನಾನು ಅವಳನ್ನು ಬರೀ ಕೋಪ ತಾತ್ಸಾರದಲ್ಲಿ ನೋಡಿದ್ದೆ ಬಿಟ್ಟರೆ ಅವಳು ಒಳ್ಳೆಯವಳು ಅನ್ನೋ ಮನೋಭಾವನೆ ಇಟ್ಕೊಂಡು ಯಾವತ್ತೂ ಅವಳನ್ನು ನೋಡಿಲ್ಲ. ಹಾಗಾಗಿ ಅವಳ ಒಳ್ಳೆಯತನ ನನಗೆ ಕಾಣಿಸಲೇ ಇಲ್ಲ. ಅವಳತ್ರ ಯಾವಾಗಲೂ ಕೆಟ್ಟದಾಗೆ ನಡ್ಕೊಂಡೆ. ಅವಳ ಮನಸ್ಸಿಗೆ ನೋವಾಗ್ತಿತ್ತು ಅನ್ನೋದನ್ನು ಅರ್ಥ ಮಾಡಿಕೊಳ್ಳದೆ ರಾಕ್ಷಸನ ಥರ ನಡ್ಕೋತಿದ್ದೆ, ಬೈತಿದ್ದೆ, ಕೋಪ ಮಾಡ್ಕೋತಿದ್ದೆ. ಅವಳನ್ನು ತುಂಬ ಕೇವಲವಾಗಿ ನೋಡ್ತಾ ಇದ್ದೆ. ಆದರೂ ಅವಳು ಒಂದು ಸಾರಿ ಕೂಡ ಬೇಜಾರು ಮಾಡ್ಕೊಂಡಿಲ್ಲ, ನನ್ನ ಬಗ್ಗೆ ಕೋಪ ಮಾಡ್ಕೊಂಡಿಲ್ಲ. ರಿಯಲಿ ತುಂಬ ಒಳ್ಳೆಯ ಹುಡುಗಿ. ತನಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ರೂ ಆ ಮಗುವಿಗೆ ಬ್ಲಡ್ ಕೊಟ್ಟು ಪ್ರಾಣ ಉಳಿಸಿದ್ದಾಳೆ. ಇದಕ್ಕಿಂತ ಒಳ್ಳೆಯತನ ಮನುಷ್ಯರಲ್ಲಿ ನಾವು ಇನ್ನೇನು ಎಕ್ಸ್ಪೆಕ್ಟ್ ಮಾಡಬೇಕು? ರಾಹುಲ್ ಹೇಳಿದ್ದು ಸರಿ. ನೀತು ತುಂಬ ಒಳ್ಳೆಯವಳು. ತುಂಬ ನೋವಾಗ್ತಾ ಇದೆ. ಅವಳನ್ನು ಅರ್ಥ ಮಾಡಿಕೊಳ್ಳದೆ ಎಷ್ಟು ನೋವು ಕೊಟ್ಟೆ. ಪಾಪ ಅವಳು ನನ್ನ ಮುಖ ನೋಡೋಕ್ಕೂ ಹೆದರುಕೊಳ್ತಾಳೆ. ಈಗಲೂ ಅಷ್ಟೇ, ತಾನು ಒಳ್ಳೆ ಕೆಲಸ ಮಾಡೋಕ್ಕೆ ಬಂದಿದ್ರೂ ಅದನ್ನು ಹೇಳೋದಕ್ಕೂ ಭಯ ಪಡ್ತಿದ್ಲು. ಅವಳ ಈ ಮನಸ್ಥಿತಿಗೆ ನಾನೇ ಕಾರಣ. ಇನ್ನು ಮುಂದಾದರೂ ಅವಳನ್ನು ಒಬ್ಬ ಮನುಷ್ಯಳ ಥರ ನಡೆಸ್ಕೋಬೇಕು, ನಾನು ಮನುಷ್ಯನ ಥರ ನಡ್ಕೋಬೇಕು. ನಮ್ಮನ್ನು ಕೆಲವರು ಮಾತ್ರ ಒಳ್ಳೆಯವರು ಅಂದರೆ ಸಾಲದು, ನಮ್ಮಲ್ಲಿ ಒಳ್ಳೆಯತನ ಇರಬೇಕು. ಆಗಲೇ ನಾವು ಮನುಷ್ಯರಾಗಿದ್ದಕ್ಕೂ ಸಾರ್ಥಕ ಆಗೋದು. ಪಾಪ ತಂದೆ ಇಲ್ಲದ ಹುಡುಗಿ ತಾಯಿ ಜೊತೆ ಒಂಟಿ ಜೀವನ ನಡೆಸ್ತಿದ್ದಾಳೆ. ತುಂಬ ಬಡತನದಲ್ಲಿ ಬದುಕ್ತಿರೋಳು ಅವಳು. ಜೀವನದಲ್ಲಿ ಅಷ್ಟೊಂದು ಕಷ್ಟ ಅನುಭವಿಸಿರುವ ಹುಡುಗಿಗೆ ನಾನು ಕೂಡ ಮಾನಸಿಕವಾಗಿ ಕಷ್ಟ ಕೊಟ್ಟೆ. ನಾನೆಂಥ ಕ್ರೂರಿ ಎಂದುಕೊಂಡ. ಅವನ ಮನಸ್ಸಿನಲ್ಲಿ ನೀತು ಬಗ್ಗೆ ಅನುಕಂಪ ಮೂಡಿತ್ತು. ಆಗ ಅಲ್ಲಿಗೆ ಬಂದ ರಾಹುಲ್ ನಿತಿನ್ ಯೋಚನೆಯಲ್ಲಿ ಮುಳುಗಿದ್ದನ್ನು ನೋಡಿ, ನಿತಿನ್ ಏನಾಯಿತು? Are you okay? ಮಗು ಪ್ರಾಣಾಪಾಯದಿಂದ ಪಾರಾಗಿದೆ ಕಣೋ, ಇನ್ನೂ ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀಯಾ? ನಾನು ನೋಡ್ಕೊಂಡು ಬಂದೆ, ಇನ್ನೇನು ತೊಂದರೆ ಇಲ್ಲ. ನಾನು ಇನ್ನೊಂದು ವಿಷಯ ಕೇಳ್ಪಟ್ಟೆ, ಆ ವಿಷಯನ ನಿನ್ನ ಹತ್ರ ಮಾತಾಡಬೇಕೋ ಬೇಡವೋ ನನಗೆ ಗೊತ್ತಾಗ್ತಿಲ್ಲ ಕಣೋ ಎಂದಾಗ ನಿತಿನ್, ನೀನು ಯಾವ ವಿಷಯ ಮಾತಾಡಬೇಕು ಅಂತಿದ್ಯಾ ಅಂತ ನನಗೆ ಗೊತ್ತು, ಪರವಾಗಿಲ್ಲ ಹೇಳು, ನೀತು ಬಗ್ಗೆ ಅಲ್ವಾ ಎಂದನು. ಆಗ ರಾಹುಲ್ ಆಶ್ಚರ್ಯದಿಂದ, ಏನಪ್ಪ ಇದು, ನೀತು ಹೆಸರು ಕೇಳಿದರೆ ಉರಿದು ಬೀಳ್ತಿದ್ದ ನೀನು ಈಗ ನೀತು ಬಗ್ಗೆ ಹೇಳು ಅಂತಿದ್ಯಾ ಎಂದು ಅವನ ಕಡೆ ನೋಡಿದ. ಆಗ ನಿತಿನ್, ನೀನು ಹೇಳ್ತಿದ್ದದ್ದು ನಿಜ ರಾಹುಲ್, ನಾನು ನೀತುನ ಯಾವಾಗಲೂ ಕೋಪದಿಂದ ನೋಡ್ತಿದ್ದೆ, ಅವಳನ್ನು ನೋಡಿದರೆ ಇರಿಟೇಟ್ ಆಗ್ತಿದ್ದೆ, ಅದಕ್ಕೆ ಅವಳ ಒಳ್ಳೆ ಗುಣ ನನಗೆ ಕಾಣಿಸ್ತಿರ್ಲಿಲ್ಲ. ಈಗ ನನಗೆ ಅರ್ಥ ಆಗಿದೆ ನಿಜವಾಗ್ಲೂ ಅವಳು ಎಷ್ಟು ಒಳ್ಳೆಯವಳು ಅಂತ ಎಂದ. ಮುಂದೇನು ನಿತಿನ್ ನೀತು ಬಗ್ಗೆ ಪಡ್ತಿರೋ ಪಶ್ಚಾತ್ತಾಪ ಪ್ರೀತಿಯಾಗಿ ಬದಲಾಗುತ್ತಾ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.